ವಕೀಲರ ಜೊತೆಗೆ ಮಾತನಾಡಿದಂಥ ಆರೋಪಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನಂಬರ್ಗೆ ದರ್ಶನ್ ಫೋನ್, ಪತ್ನಿ ನಂಬರ್ ಮಾತ್ರ ನೆನಪಿದೆ ಅಂತ ಹೇಳ್ತಿರುವಂತಹ ದರ್ಶನ್. ವಕೀಲರ ಜೊತೆಗೆ ಮಾತನಾಡಿರುವಂತಹ ಆರೋಪಿ ದರ್ಶನ್ ಹಾಗೇನೆ ಪತ್ನಿ ವಿಜಯಲಕ್ಷ್ಮಿ ನಂಬರ್ಗೆ ದರ್ಶನ್ ಫೋನ್ ಮಾಡಿ ಪತ್ನಿ ನಂಬರ್ ಮಾತ್ರ ನೆನಪಿದೆ ಅಂತ ಹೇಳಿರುವಂಥದ್ದು ಈಗ ಆಗಿದೆ. ಪತ್ನಿ ಫೋನ್ ಮೂಲಕ ಲಾಯರ್ ಜೊತೆ ಮಾತು, ಕೇಸ್ ಚಾರ್ಜ್ ಶೀಟ್ ಬಗ್ಗೆ ದರ್ಶನ್ ಮಾತುಕತೆ, ಜಾಮೀನು ಯಾವಾಗ ಸಿಗುತ್ತೆ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಕೇಸ್ ಮತ್ತು ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ಯಾವೆಲ್ಲ ಡೀಟೇಲ್ಸ್ ಅನ್ನು ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ಫುಲ್ ಎಲ್ಲವೂ ಕೂಡ ಹೇಳಕ್ಕಾಗದೇ ಇದ್ರೂ ಕೂಡ ಪ್ರಮುಖವಾದಂಥ ವಿಚಾರಗಳು ಏನು, ಬಹಳ ಮುಖ್ಯವಾಗಿ ಜಾಮೀನು ಯಾವಾಗ. ವಕೀಲರ ಜೊತೆ ಮಾತನಾಡಿದಂಥ ಆರೋಪಿ ದರ್ಶನ್, ಸೊ ಪತ್ನಿ ವಿಜಯಲಕ್ಷ್ಮಿ ನಂಬರ್ಗೆ ದರ್ಶನ್ ಫೋನ್ ಮಾಡಿ ನಂತರ ವಕೀಲರಿಗೆ ಮಾತನಾಡಿರೋದು. ಸೊ ಪತ್ನಿ ನಂಬರ್ ಮಾತ್ರ ಸದ್ಯಕ್ಕೆ ನೆನಪಿದೆ ಅಂತ ಅಲ್ಲಿ ಹೇಳಿರುವಂಥದ್ದಾಗಿದೆ. ಸೊ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ವಿಚಾರ, ವಿಜಯಲಕ್ಷ್ಮಿ ತಂದಿದ್ದಂಥ ಬ್ಯಾಗನ್ನು ಪರಿಶೀಲನೆ ಮಾಡಲಾಯಿತು, ಹಾಗೇನೆ ಏನೇನು ತಂದಿದ್ರು. ಇನ್ನೊಂದು ಕಡೆ ವಕೀಲರ ಜೊತೆ ಮಾತನಾಡಿರುವಂಥ ಆರೋಪಿ ದರ್ಶನ್. ಸೊ ದರ್ಶನ್ ಈಗ ಜಾಮೀನು ಸಿಗುವಂಥ ಸಾಧ್ಯತೆಗಳು ಹೇಗಿದೆ, ಜೊತೆಗೆ ಪೊಲೀಸರು ಆರೋಪ ಪಟ್ಟಿಯಲ್ಲಿ ಯಾವೆಲ್ಲ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ, ಸೊ ಇದೆಲ್ಲವೂ ಕೂಡ ಬಹಳ ಮುಖ್ಯ ಆಗುತ್ತೆ ಈ ಒಂದು ಕೇಸ್ನಲ್ಲಿ. ಸೊ ಜಾಮೀನು ವಿಚಾರವಾಗಿ ನಿರೀಕ್ಷೆಯನ್ನು ಇಟ್ಕೊಂಡಿರುವಂಥ ದರ್ಶನ್ ವಕೀಲರ ಜೊತೆ ಮಾತನಾಡಿರುವಂಥದ್ದು ಕೂಡ ಆಗಿದೆ. ಸೊ ಕೇಸ್ ಚಾರ್ಜ್ ಶೀಟ್ ಬಗ್ಗೆ ದರ್ಶನ್ ಮಾತುಕತೆ. ಸೊ ಈಗ ಜಾಮೀನು ಸಿಗುವಂಥ ಒಂದು ನಿರೀಕ್ಷೆಯಲ್ಲಿ ಸಹಜವಾಗಿ ಆರೋಪಿಗಳಿರ್ತಾರೆ. ಏನೇ ತಪ್ಪು ಮಾಡಿದ್ರು ಮಾಡದೇ ಇದ್ರು ಕೂಡ ಒಂದು ಜಾಮೀನು ಅನ್ನೋ ವಿಚಾರವಾಗಿ ಎಲ್ಲಾದರೂ ಕಾನೂನಿನ ಮೂಲಕ ಒಂದು ಅವಕಾಶ ಸಿಗುತ್ತಾ ಅನ್ನೋದು, ತಪ್ಪು ಮಾಡದೇ ಇರೋರ್ಗಂತೂ ಸಹಜವಾಗಿರುತ್ತೆ, ನನ್ನ ತಪ್ಪಿಲ್ಲ, ಬಟ್ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಸಿಲುಕಿದ್ದೀನಿ ಅಂತ. ಸೊ ಆದರೆ ಇಲ್ಲಿ ಕೇಸ್ ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಆಲ್ಮೋಸ್ಟ್ ಈಗ ಮುಕ್ತಾಯ ಆಗಿ F S L C F ಎಸ್ನ ವರದಿ ಎಲ್ಲವೂ ಕೂಡ ಆಲ್ಮೋಸ್ಟ್ ಈಗ ಸಿಕ್ಕಿದೆ. ಸೊ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಚಾರ್ಜ್ ಶೀಟ್ ಪೇಜ್ಗಳದ್ದು, ಆದರೆ ಈಗ ಸದ್ಯಕ್ಕೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು. ಸೊ ಚಾರ್ಜ್ ಶೀಟ್ ಬೆನ್ನಲ್ಲೇ ಈಗ ಡಿ ಗ್ಯಾಂಗ್ಗೆ ಜಾಮೀನಿನ ಕನಸು, ದರ್ಶನ್ ಗ್ಯಾಂಗ್ನಿಂದ ಜಾಮೀನು ಅರ್ಜಿ ಸಲ್ಲಿಕೆಗೆ ಸಿದ್ಧತೆ ಆಗ್ತಾ ಇದೆ. ಸೊ ಡಿ ಗ್ಯಾಂಗ್ನಿಂದ ಜಾಮೀನಿಗೆ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ. ಚಾರ್ಜ್ ಶೀಟ್ ಬರೋ ತನಕ ವಕೀಲರು ಕೂಡ ಕಾಯ್ತಾ ಇದ್ರು, ಚಾರ್ಜ್ ಶೀಟ್ ಬರಲಿ, ಅದಾದ ನಂತರ ಅದರಲ್ಲಿರುವಂತಹ ಫ್ಯಾಕ್ಟರಿಗಳನ್ನು ನೋಡಿಕೊಂಡು ಜಾಮೀನು ಹೇಗೆ ಅಪ್ಲೈ ಮಾಡಬೇಕು, ಯಾವ ಆಧಾರದ ಮೇಲೆ. ಪವಿತ್ರ ಜಾಮೀನು ಅರ್ಜಿ ವಜಾಗೊಳಿಸಿತ್ತು ನ್ಯಾಯಾಲಯ. ಇದೀಗ ದರ್ಶನ್ ಮತ್ತು ಉಳಿದಂಥವರ ಸರದಿ ಈಗ. ಸೊ Pavithra Gowda ಸೇರಿ ಮೂವರ ಬೇಲ್ ಅರ್ಜಿ ಕೂಡ ವಜಾ ಆಗಿತ್ತು. ಆದರೆ ಉಳಿದಂಥವ್ರು ಯಾರು ಇನ್ನೂ ಕೂಡ ಬೇಲ್ಗೆ ಅಪ್ಲೈ ಮಾಡಿಲ್ಲ, ಅವರ ಸರದಿ. ಸೊ ಚಾರ್ಜ್ ಶೀಟ್ ಬೆನ್ನಲ್ಲೇ ಈಗ ಡಿ ಗ್ಯಾಂಗ್ ಜಾಮೀನಿನ ಕನಸು ಕಾಣ್ತಾ ಇದೆ. ಸೊ Pavithra Gowda ಸೇರಿ ಮೂವರ ಬೇಲ್ ಅರ್ಜಿ ಈಗಾಗಲೇ ವಜಾ ಆಗಿದೆ. ಇನ್ನು ಈ ದೂರವಾಣಿ ಕರೆ ಸಂಬಂಧಪಟ್ಟ ಹಾಗೆ ಬಳ್ಳಾರಿಯ ಪ್ರತಿನಿಧಿ ವಿನಾಯಕ್ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ವಿನಾಯಕ್, ಈಗ ನಾವು ಗಮನಿಸ್ತಾ ಇದ್ದೀವಿ, ಈ ಫೋನ್ ಕಾಲ್ ಮಾಡಿ ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆ ಆಯಿತು ಅಂತ ಗೊತ್ತಾಯ್ತು, ವಕೀಲರ ಜೊತೆ ಮಾತನಾಡಬೇಕು ಅಂತ ಒತ್ತಾಯ ಕೇಳಿಬಂತು, ದರ್ಶನ್ ಅವರ ಕಡೆಯಿಂದ ಮನವಿ ಬಂತು ಅಂತ. ಸೊ ಈಗ ಸದ್ಯಕ್ಕೆ ಅದಕ್ಕೆ ಏನು ಅವಕಾಶ ಮಾಡಿಕೊಡ್ಲಾಗಿದೆ, ಏನೇನಾಗಿದೆ ಅಂತ ವಿನಾಯಕ್?
ಖಂಡಿತ ಅವಿನಾಶ್, ಬೆಳಗ್ಗೆಯಿಂದನೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆಯ ವಿಷಯ ತಿಳಿದಂತೆ ದರ್ಶನ್ ನಟ ದರ್ಶನ್ ಅವರು ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಂದ್ರೆ ಸೆಂಟ್ರಲ್ ಜೈಲ್ನಲ್ಲಿ ಏನು ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ನಟ ದರ್ಶನ್ ಅವರು ಇದ್ದಾರೆ, ಆ ಸೆಲ್ ಹತ್ರ ಯಾರೇ ಬಂದರೂ ಕೂಡ, ಅಂದ್ರೆ ಸಿಬ್ಬಂದಿಗಳು ಬಂದರೂ ಕೂಡ ಚಾರ್ಜ್ ಶೀಟ್ ಅಂಶಗಳ ಬಗ್ಗೆ ಮತ್ತು ಅಲ್ಲಿರ್ತಕ್ಕಂಥ ಸಾಕ್ಷ್ಯ ಆಧಾರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ರು. ಅದ್ರ ಜೊತೆಗೆ ಆ ಜೈಲ್ ಸಿಬ್ಬಂದಿಗಳಿಗೆ ನನಗೆ ಫೋನ್ ಕರೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೂಡ ಸಾಕಷ್ಟು ಮನವಿ ಮಾಡಿದ್ರು. ಮನವಿ ಬಳಿಕ ಈಗ ಅವರಿಗೆ ಫೋನ್ ಕಾಲ್ ಮಾಡಲು ಅವಕಾಶ ಕೊಟ್ಟಿರುವಂಥದ್ದು. ಅದರಲ್ಲೂ ಕೂಡ ಒಂದು ಸಿಸ್ಟಮ್ ಏನಿದೆ ಅಂತಂದ್ರೆ ಯು ಟಿ ಪಿ ಕೈದಿಗಳಿಗೆ ಸೆಲ್ ಪ್ರಿಸನ್ ಒಂದು ಅವಕಾಶ ಇದೆ ಕೊಡುವಂಥದ್ದು, ಮಾತನಾಡಲಿಕ್ಕೆ ಅವಕಾಶ ಇದೆ. ಆ ಮಾತನಾಡೋ ಅವಕಾಶದಲ್ಲಿ ಮೂರು ನಂಬರ್ಗಳನ್ನು ರಿಜಿಸ್ಟರ್ ಮಾಡ್ಕೊಳ್ತಾರೆ. ಅಂದ್ರೆ ಮೊದಲಿಗೆ ಆ ಮೂರು ನಂಬರ್ಗಳಲ್ಲಿ ಒಂದು ನಂಬರ್ಗೆ ಕರೆ ಮಾಡಲು ಅವಕಾಶ ಇರುವಂಥದ್ದು. ಸುಮಾರು ಐದು ನಿಮಿಷಗಳ ಕಾಲ ಮಾತ್ರ ಅವರು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಅದರಲ್ಲಿ ಕೂಡ ಈಗ ಮೂರು ನಂಬರ್ ನನಗೆ ನೆನಪಿಲ್ಲ, ನನಗೆ ನೆನಪಿರೋದು ಮಾತ್ರ ನನ್ನ ಪತ್ನಿ ನಂಬರ್ ಅಂತೇಳಿ ನಟ ದರ್ಶನ್ ಅವರು ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ಅವರ ನಂಬರ್ಗೆ ಕರೆಯನ್ನು ಮಾಡಿದರೆ, ವಿಜಯಲಕ್ಷ್ಮಿ ಅವರ ನಂಬರ್ಗೆ ಕರೆ ಮಾಡುವ ಮೂಲಕವಾಗಿ ಅವರ ಲಾಯರ್ ಜೊತೆಗೆ ನೇರವಾಗಿ ಮಾತನಾಡಿರುವಂಥದ್ದು. ಅಂದರೆ ಪ್ರಮುಖವಾಗಿ ಚಾರ್ಜ್ ಶೀಟಲ್ಲಿ ಸಲ್ಲಿಕೆ ಆಗಿರ್ತಕ್ಕಂಥ ಅಂಶಗಳಲ್ಲಿ ಯಾವುದಕ್ಕಾರು ಬೇಲ್ಗೆ ಅವಕಾಶ ಇದೆಯಾ ಅಥವಾ ಬೇಲ್ ಸಿಗಬಹುದಾ ಅನ್ನೋ ಮೂಲಕ ಸುದೀರ್ಘ ಸುದೀರ್ಘವಾಗಿ ಚರ್ಚೆ ನಡೆಸಿರ್ತಕ್ಕಂಥ ನಟ ದರ್ಶನ್ ಅವರು ಸಾಕಷ್ಟು ಅಂಶಗಳನ್ನು ಪಡೆದು ಮಾಹಿತಿಯನ್ನು ಪಡೆದಿರುವಂಥದ್ದು. ಅದರಲ್ಲೂ ಕೂಡ ಸಾಕ್ಷಿಗಳ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಮುಂದಿನ ಬೇಲ್ಗೆ ಹೋಗುವಂಥ ಹಂತಗಳಲ್ಲಿ ಯಾವ್ಯಾವ ರೀತಿಯ ತಯಾರಿ ಆಗಿದೆ ಎಲ್ಲವೂ ಕೂಡ ಸಾಕಷ್ಟು ಮಾಹಿತಿಯನ್ನು ಪಡೆದಿರ್ತಕ್ಕಂಥ ನಟ ದರ್ಶನ್ ಅವರು ಅವೆಲ್ಲವೂ ಕೂಡ ಮಾತುಗಳು ಈಗ.
ವಿನಾಯಕ್ ವಿನಾಯಕ್ ಹಾಗೆ ಸಂಪರ್ಕದಲ್ಲಿ.